ಆಗ್ಲೇ ಹೇಳಿದೆ, ನಮ್ಮ ಕೃಷ್ಣ ಪ್ರಣಯ ಸಖಿಗೆ ಶಕ್ತಿಯಾಗಿ ನಿಂತದ್ದು ಖಂಡಿತವಾಗಿಯೂ ನಮ್ಮ ಎಲ್ಲ 7 ಹಾಡುಗಳು ಕೂಡ. ಇದೀಗ ನಮ್ಮ ಜೊತೆಗಿದ್ದಾರೆ ದ್ವಾಪರ ಹಾಡನ್ನ ಹಾಡಿದಂತಹ ನಮ್ಮ ಜಸ್ಕರನ್ ಸಿಂಗ್ ಅವರು. ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಈಗಾಗಲೇ 39 ಮಿಲಿಯನ್ಸ್ ಓಡಿದೆ. ನಮ್ಮ ಮ್ಯಾಜಿಕಲ್ ಕಂಪೋಸರ್ ಆಗಿರುವಂತಹ ನಮ್ಮ arjun janya ಸರ್ ರವರ ಸಂಗೀತದೊಂದಿಗೆ, ಅದೇ ರೀತಿಯಾಗಿ ನಮ್ಮ ನಾಗೇಂದ್ರ ಪ್ರಸಾದ್ ಸರ್ ಅವರ ಸಾಹಿತ್ಯದೊಂದಿಗೆ ಇದೀಗ ಜಸ್ಕರನ್ ಅವರು ಮೊದಲಿಗೆ ಮಾತಾಡಬೇಕು. You are understanding, right? ಥೋಡಾ ಬಹು, ಸ್ವಲ್ಪ ಸ್ವಲ್ಪ, ಸೂಪರ್. ಓಕೆ, ಜಸ್ಕರನ್ ಅವರು ಮಾತಾಡ್ತಾರೆ, ಆಮೇಲೆ he will sing 2 lines. ಅದು ಅರ್ಥ ಆಯ್ತಲ್ಲ? ಇಂಗ್ಲೀಷಲ್ಲಿ ಹೇಳಿದ್ದು ಅದು ಅರ್ಥ ಆಗಿಲ್ಲ ಅಂದ್ರೆ
ಎಲ್ರಿಗೂ ನಮಸ್ಕಾರ. So I feel lucky to be a part of this great movie, and a big, big thanks to Arjun sir, Ganesh sir, Srinivas Raju sir, and to the whole team for making me a part of this great movie. And I just want to thank each and everyone for giving so much love to Dwapara. It has already crossed 39 million views on YouTube, and it has crossed 8 lakh, around 31,000 reels on Instagram as well. So the amount of love I'm getting from this song is irreplaceable. So looking forward for the same amount of love and blessings from all the Kannadigas. So again, thank you so much, everyone. So I'll sing two lines of the song.
ಜೇನದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಜಲ್ಲೆಗಿದೆ. ಬೇರೆ ದಾರಿನೂ ಎಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ, ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೆ ಎನ್ನೇ ಇದೆ.
Thank you so much.
Thank you so much Jaskaran. ನಿಮ್ಮ ಧ್ವನಿ ಖಂಡಿತವಾಗಿಯೂ ಬರೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ವಿಶ್ವದೆಲ್ಲೆಡೆ ಎಲ್ಲರೂ ಅದನ್ನು ಗುನುಗುವ ರೀತಿಯಲ್ಲಿ ಮಾಡಿದೆ. ಇಲ್ಲೇ ಇರಬೇಕು. ಈಗ ಜಸ್ಕರನ್ ಸಿಂಗ್ ಅವರನ್ನ ಗೌರವಿಸೋದಕ್ಕೆ ನಮ್ಮ ಕುಟುಂಬದ ದೊಡ್ಡಪ್ಪ ಅವ್ರನ್ನ ಕರೆಯುವಂತಹ ಸಮಯ. ತಾಳಿ ಕಟ್ಟುವ ಶುಭ ವೇಳೆ ಅಂತ ಹಾಡಿ ಮತ್ತೆ ಪ್ಲೇ ಬಾಯ ದೊಡ್ಡಪ್ಪ ಅಲ್ವಾ? ಓಕೆ, ನಮ್ಮ ಪ್ರೀತಿಯ ರಾಮಕೃಷ್ಣ ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀವಿ.
ಎಲ್ಲರ ಆಶೀರ್ವಾದ ಹಂಗೆ ಕೊಟ್ಕೊಂಡು. Congratulations, Jaskaran Singh. Once again, hearty congratulations and thank you so much. ಇದೀಗ ಮುಂದಿನ ಗೌರವವನ್ನು ಸ್ವೀಕರಿಸೋದು ನಮ್ಮ ಸಿನಿಮಾದಲ್ಲಿ ಮೂರು ಅದ್ಭುತ.